ಓಕೆ, ಇದೀಗ ಬಿಎಸ್ವೈ ಅರ್ಜಿ ವಿಚಾರಣೆ ಬಗ್ಗೆ ವಿವರವಾದ ವಿಚಾರಣೆ ಅಗತ್ಯ ಇದೆ ಹೀಗಂತ ಹೈಕೋರ್ಟ್ ಹೇಳಿತ್ತು. ಪ್ರಕರಣದ ಸಮನ್ಸ್ಗೆ ತಡೆ ಕೋರಿ ಬಿ ಎಸ್ ಯಡಿಯೂರಪ್ಪ ಅರ್ಜಿ ಕೂಡ ಹಾಕಿದ್ರು. ಅಂದ್ರೆ yediyurappa ಪರ ವಕೀಲರು ಖುದ್ದು ಹಾಜರಾಗಲೇಬೇಕು ಅಂತ ಸೆಷನ್ ಕೋರ್ಟ್ ಹೇಳಿತ್ತು ಈ ವಿಚಾರಣೆಗೆ. ಬಟ್ ಸೆಷನ್ ಕೋರ್ಟ್ ಆದೇಶಕ್ಕೆ ಬ್ರೇಕ್ ಹಾಕಿದೆ ಹೈಕೋರ್ಟ್. ಒಂದ್ ರೀತಿ ಬಿಗ್ ರಿಲೀಫ್ yediyurappa ಅವ್ರಿಗೆ. ಬಹಳ ಸೂಕ್ಷ್ಮವಾದ ಕೇಸ್ ಇದು, pocso case. ಕಾಂಪ್ಲಿಕೇಶನ್ ಕೂಡ ಇತ್ತು ಈ ಪ್ರಕರಣದಲ್ಲಿ. ವಿಕ್ಟಿಮ್ ತಾಯಿ ಸದ್ಯಕ್ಕಿಲ್ಲ, ತೀರ್ ಹೋಗಿದ್ದಾರೆ. ಇದರ ನಡುವೆ ಇದು ಹೇಗ್ ನಡೆಯುತ್ತೆ, ಇನ್ವೆಸ್ಟಿಗೇಷನ್ ಹೇಗ್ ನಡೀತಾ ಇದೆ, ವಿಚಾರಣೆ ಯಾವ ರೀತಿಯಾಗಿ ಹೋಗುತ್ತೆ, ಬಹಳ ಕುತೂಹಲ ಮೂಡಿಸ್ತಾ ಇತ್ತು. ಆ ಈಗ ಈ ಪ್ರಕರಣದಲ್ಲಿ pocso ಕೇಸ್ಗೆ ಸಂಬಂಧಪಟ್ಟಂತೆ yediyurappaಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಬಟ್ ಯಾವ ಗ್ರೌಂಡ್ ಮೇಲೆ, ಯಾಕೆ, ಏನು ಎತ್ತ, ಇದು ಇದನ್ನ ಇನ್ನಷ್ಟೇ ಮತ್ತಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾ ಹೋಗೋಣ. ಸೆಷನ್ ಕೋರ್ಟ್ ಆದೇಶಕ್ಕೆ ಹೈಕೋರ್ಟ್ ಸ್ಟೇ ಕೊಟ್ಟಿದೆ, ತಡೆ ಕೊಟ್ಟಿದೆ. ಸ್ವಲ್ಪ ದಿನಗಳ ಕಾಲ ತಾತ್ಕಾಲಿಕ ರಿಲೀಫ್ ಇದು. ಬಿಗ್ ರಿಲೀಫ್ ಅಂದ್ರೆ ಸದ್ಯಕ್ಕೆ ಸ್ವಲ್ಪ ಮಟ್ಟಿಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ ಮಾಜಿ ಸಿಎಂ yediyurappaಗೆ. pocso ಕೇಸ್ಗೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ಎದುರಿಸಬೇಕಾಗಿತ್ತು yediyurappa. ಈಗ ಸೆಷನ್ ಕೋರ್ಟ್ ಕೂಡ ಅವರಿಗೆ ವಿಚಾರಣೆಗೆ ಹಾಜರಾಗಿ ಅಂತ ಹೇಳಿತ್ತು, ಖುದ್ದು ಹಾಜರಾಗಲೇಬೇಕು ಅಂತ ಹೇಳಿತ್ತು. ಆದ್ರೆ ಸೆಷನ್ ಕೋರ್ಟ್ ಆದೇಶಕ್ಕೆ ಬ್ರೇಕ್ ಹಾಕಿದೆ ಹೈಕೋರ್ಟ್. ಒಂದು ರೀತಿ ತಾತ್ಕಾಲಿಕ ರಿಲೀಫ್ ಸಿಕ್ಕಂತಾಗಿದೆ ಮಾಜಿ ಸಿಎಂ yediyurappa ಅವ್ರಿಗೆ. ಹೆಚ್ಚಿನ ಡೀಟೇಲ್ಸ್ ನನ್ನ ಕೊಲೀಗ್ ಅಜಯ್ ನೀಡ್ತಾರೆ. ಅಜಯ್, ಈಗ ಸ್ಟೇ ಕೊಟ್ಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಗ್ರೌಂಡ್ ನಲ್ಲಿ ನೋಡ್ಬೋದು ಇದನ್ನ? ಮತ್ತೆ ಮಗದೊಂದ್ ಕಡೆ ವಿಕ್ಟಿಮ್ ತಾಯಿ ಕೂಡ ಇಲ್ಲ ಸದ್ಯಕ್ಕೆ. ತಾತ್ಕಾಲಿಕ ರಿಲೀಫ್ ಈ ಸ್ಟೇ ಕೊಟ್ಟಿರೋದು yediyurappa ಅವ್ರ ಪಾಲಿಗೆ ಅಂತ ಹೇಳ್ಬೋದಾ?
ಖಂಡಿತ. ಅಂದ್ರೆ ವಿದ್ಯಾ, ಏನು ಪೋಕ್ಸೋ ಪ್ರಕರಣದಲ್ಲಿ ಈಗಾಗಲೇ ಮಾಜಿ ಮುಖ್ಯಮಂತ್ರಿ yediyurappaಗೆ ಬಿಗ್ ರಿಲೀಫ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಒಂದು ಹೈಕೋರ್ಟ್ಗೆ ಖುದ್ದು yediyurappaನವರು ಹಾಜರಾಗಬೇಕು ಅಂತ ಹೇಳಿ, ಅಂದ್ರೆ ಇವತ್ತು ಹದಿನೈದನೇ ಹದಿನೈದನೇ ಹದಿನೈದರಂದು ಖುದ್ದು ಅವರೇ ವಿಚಾರಣೆಗೆ ಹಾಜರಾಗಬೇಕು, ಕೋರ್ಟ್ಗೆ ಬಂದು ತಮ್ಮ ಹೇಳಿಕೆಯನ್ನ ನೀಡಬೇಕು ಅಂತ ಹೇಳಿ ಹೈಕೋರ್ಟ್ ಕೂಡ ಸೂಚನೆಯನ್ನ ಕೊಟ್ಟಿತ್ತು. ಈಗ ಯಾವಾಗ ಒಂದು ವಿಶೇಷ ನ್ಯಾಯಾಲಯ ಜಾರಿ ಮಾಡಿರುವಂತಹ ಸಮನ್ಸ್ ರದ್ದತಿಯನ್ನ yediyurappa ಸೇರಿದಂತೆ ಒಟ್ಟು ಮೂರು ಜನ ಒಂದು ಈ ಒಂದು ಪ್ರಕರಣದಲ್ಲಿ ಆರೋಪಿತರಾಗಿ ಸ್ಥಾನದಲ್ಲಿ ಇದ್ದಂತವರು ಅರ್ಜಿಯನ್ನ ವಿಚಾರಣೆಯನ್ನ ನಡೆಸಲಾಗಿತ್ತು. ಹೈಕೋರ್ಟ್ ನಲ್ಲಿ ನಡೀತಿರುವಂತಹ ಈ ಒಂದು ಅರ್ಜಿ ವಿಚಾರಣೆಯಲ್ಲಿ ಈಗಾಗಲೇ ವಿಚಾರಣೆ ಕೂಡ ಆರಂಭ ಆಗಿತ್ತು, ವಿಚಾರಣೆ ಕೂಡ ಸಂಪೂರ್ಣವಾಗಿ ಮುಗಿದಿದೆ. ಎಲ್ಲಿ ಈ ಸಿ ವಿ ನಾಗೇಶ್ವರ್ ಕೂಡ ಸಾಕಷ್ಟು ಒಂದು ಪ್ರಬಲವಾದಂತ ವಾದವನ್ನ ಮಾಡಿದ್ರು. ರಾಜ್ಯ ನಿರತರ ಪತ್ರಕರ್ತರ ಸಂಘದ ಅಧ್ಯಕ್ಷ ಆಗಿರುವಂತಹ ಶಿವಾನಂದ ಅವರ ಒಂದು ಹೇಳಿಕೆಯನ್ನ ಸಿಐಡಿ ದಾಖಲಿಸಿಕೊಂಡಿದೆ. ಆದ್ರೆ ಆರೋಪಿ ಪಟ್ಟಿಯಲ್ಲಿ ಅವರನ್ನ ಕೇವಲ ಸಾಕ್ಷಿಯಾಗಿ ಪರಿಗಣಿಸಿಲ್ಲ. ಅಂದ್ರೆ ಈ ಕೆಲವೊಂದಷ್ಟು ಲೋಪ ಲೋಪಗಳನ್ನ ಈ ಮುಂದೆ ಇಟ್ಟು ಕೆಲವೊಂದಷ್ಟು ವಾದವನ್ನ ಮಾಡಿದ್ರು. I P C section ಇನ್ನೂರ ನಾಲ್ಕು ಮತ್ತು ಇನ್ನೂರ ಹದಿನಾಲ್ಕು ಅಡಿ ವಿಚಾರಣಾಧೀನ ನ್ಯಾಯಾಲಯ ಸಂಜ್ಞೆ ಪರಿಗಣಿಸುವುದರಲ್ಲಿ ಲೋಪವಿದೆ ಅಂತ ಹೇಳಿದ್ರು. ಹೀಗಾಗಿ ವಿಚಾರಣಾಧೀನ ನ್ಯಾಯಾಲಯದ ಹೊರ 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 ನಡೆಸಿರುವಂತಹ ಸಮನ್ಸ್ ಮತ್ತು ಸಂಜ್ಞೆ ಪರಿಗಣಿಸೋದಕ್ಕೆ ತಡೆಯನ್ನ ನೀಡಬೇಕು ಅಂತೇಳಿ ಸಾಕಷ್ಟು ವಾದವನ್ನ ಮಾಡಿದ್ರು. ಇನ್ನು ಸಿಐಡಿ ಪರವಾಗಿ ವಾದಿಸುತ್ತಿರುವಂತಹ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಕೂಡ ಸಾಕಷ್ಟು ವಾದವನ್ನ ಮಾಡಿದ್ರು. ಈ ಹಿಂದೆ ಬಿ ಎಸ್ ವೈಗೆ ವೈಯಕ್ತಿಕ ಹಾಜರಾತಿಯಿಂದ ವಿನಾಯಿತಿ ನೀಡಲಾಗಿತ್ತು. ಪ್ರತಿ ಸರಿ ಇದೇ ರೀತಿಯಾದಂತಹ ವಿನಾಯಿತಿನ ನೀಡಲಾಗ್ತದೆ. ಆದ್ರೆ ಪ್ರ ಈ ಒಂದು ಪ್ರಕರಣದಲ್ಲಿ ಖಂಡಿತ ಒಂದು ಜಡ್ಜ್ಮೆಂಟ್ ಅನ್ನ ಬೇಕು ಅಂತ ಹೇಳಿ ವಾದವನ್ನ ಮಾಡಿದ್ರು. ಹೀಗಾಗಿ ಎರಡು ಕಡೆ ವಾದ ಪ್ರತಿವಾದ ಆಲಿಸಿದಂತ ನಂತರ ಬಿ ಎಸ್ ವೈ ಮತ್ತು ಇತರೆ ವಿರುದ್ಧ ಏನು ಪೋಕ್ಸೋ ಪ್ರಕರಣ ತಡೆ ಏನಿತ್ತು ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತ ಹೈಕೋರ್ಟ್ ವಿಚಾರಣೆಯನ್ನ ಮುಂದೂಡಿ ಕೆಲವೊಂದಷ್ಟು ಅಂದ್ರೆ ಆಲ್ಮೋಸ್ಟ್ ಈಗ ಯಡಿಯೂರಪ್ಪನವರು ಕೆಲವೊಂದಷ್ಟು ದಿನಗಳು ಕೂಡ ಒಂದು ಆಲ್ಮೋಸ್ಟ್ ರಿಲೀಫ್ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಯಾವಾಗ ನ್ಯಾಯಾಲಯದ ಮತ್ತೊಂದು ದಿನಾಂಕನ ಸೂಚಿಸುತ್ತೆ, ಆವಾಗ ಜಡ್ಜ್ಮೆಂಟ್ ಅನ್ನ ಇಟ್ಕೊಳ್ತಾ ಅಥವಾ ಮತ್ತೆ ಒಂದು ವಾದ ಪ್ರತಿವಾದನ ಆಲಿಸುತ್ತಾ ಯಾವ ರೀತಿಯಾಗಿ ಮಾಡುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗುತ್ತೆ. ಸದ್ಯ ಸದ್ಯದ ಪರಿಸ್ಥಿತಿಯನ್ನ ನೋಡಿದ್ರೆ yediyurappa ಒಂದು ಲೆವೆಲ್ಗೆ ರಿಲೀಫ್ ಕೂಡ ಸಿಕ್ಕಿರುವಂತದ್ದು. ವಿದ್ಯಾ.
ಎಸ್, thank you ತಮ್ಮ ಡೀಟೇಲ್ಸ್ಗೆ.